ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar. ಇವತ್ತಿನ ಪತ್ರಿಕೆಗಳಲ್ಲಿ ಒಂದು ವರದಿ ಬಂದಿದೆ. ಪತ್ರಿಕೆಯೊಂದರ ಶೀರ್ಷಿಕೆ ಹೀಗಿದೆ: ಪಿ ಎಸ್ ಐ ನೌಕರಿ ಕೊಡಿಸುವ ಭರವಸೆ, ಹದಿನೈದು ಲಕ್ಷ ಪಡೆದ ಬಿಜೆಪಿ ಶಾಸಕ. ಮುಂದೆ ಒಂದು ಪ್ರಶ್ನಾರ್ಥಕ ಪಿ ಎಸ್ ಐ ನೌಕರಿ ಕೊಡಿಸುವುದಾಗಿ ಹೇಳಿ ನಿವೃತ್ತ ಕಾನ್ಸ್ಟೇಬಲ್ ಒಬ್ಬರಿಂದ ಹದಿನೈದು ಲಕ್ಷ ರೂಪಾಯಿ ಪಡೆದಿದ್ದಾರೆ ಎಂದು ಜಿಲ್ಲೆಯ ಕನಕಗಿರಿ ಕ್ಷೇತ್ರದ ಬಿಜೆಪಿ ಶಾಸಕ ಬಸವರಾಜ್ ದಡೇಸಗೂರು ವಿರುದ್ಧ ಆರೋಪ. ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋಗಳು ಕೂಡ ಬಿಡುಗಡೆ ಆಗಿದೆ, ಧ್ವನಿ ಸುರುಳಿ. ಸೊ ಇದರಲ್ಲಿರುವ ಧ್ವನಿ ತಮ್ಮದೇ ಅನ್ನೋದನ್ನು ಸ್ವತಃ ಶಾಸಕ ದಡೇಸಗೂರು ದೃಢಪಡಿಸಿದ್ದಾರೆ. ಸೊ ಇಡೀ ಆ ಧನು ಧ್ವನಿ ಸುರುಳಿಯ ವಿವರಗಳನ್ನು ಗಮನಿಸಿದರೆ ಅವರು ಆ ಕಾನ್ಸ್ಟೇಬಲ್ ಯಾರಿದ್ರು, ಪಿ ಎಸ್ ಐ ಹಾಕೋದಕ್ಕೆ ಹೊರಟಿದ್ರು, ನಿವೃತ್ತ ಕಾನ್ಸ್ಟೇಬಲ್, ಅವ್ರ ಜೊತೆ ಒಂಥರ ನೀವು ಈ ರೀತಿ ವರ್ತನೆ ಮಾಡಿ ಸರಿನಾ, ಇಲ್ಲ ನಿಮ್ಮ ದುಡ್ಡು ಇಟ್ಕೊಳ್ಳಲ್ಲ ಕೊಡ್ತೀನಿ ಅಂತೆಲ್ಲ ಮಾತನಾಡಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಅವರು ಹೇಳಿದ್ದು, ಈ ಹಣ ಸರ್ಕಾರಕ್ಕೆ ಹೋಗಿದೆ. ಸರ್ಕಾರಕ್ಕೆ ಅಂದರೆ ಯಾರು ಯಾರು ಸರ್ಕಾರ ಸ್ಪಷ್ಟ ಆಗಬೇಕು. ಯಾರಿಗೆ ಕೊಟ್ಟಿದ್ದಾರೆ? ಗೃಹ ಸಚಿವರಿಗೆ ಕೊಟ್ಟಿದ್ದಾರೆ, ಈಗಿನ ಗೃಹ ಸಚಿವರೇ ಅಥವಾ ಈ ಹಿಂದೆ ಗೃಹ ಸಚಿವರಾದ ಈಗ ಮುಖ್ಯಮಂತ್ರಿಯಾಗಿರುವ Bommai ಅವರೇ? ಜನರ ಮುಂದೆ ಇದರ ಸತ್ಯ ವಿವರಗಳನ್ನು ಇಡಬೇಕು. ಈ ವರದಿ ಬಂದು ಇಷ್ಟಾದರೂ ಕೂಡ ಇದ್ರ ಬಗ್ಗೆ ಬಿಜೆಪಿಯಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಮುಖ್ಯಮಂತ್ರಿಗಳು ಈ ಬಗ್ಗೆ ಪ್ರತಿಕ್ರಿಯೆ ನೀಡಬೇಕು. ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಳಬೇಕು ಕೈಗೊಳ್ಳಬೇಕು. ನಿಜ, ಧ್ವನಿ ಸುರುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈ ಒಬ್ಬರೇ ಶಾಸಕರು ಅಂತಲೂ ನಾನಲ್ಲ, ಬಹುತೇಕ ಶಾಸಕರು ಇಂಥ ವ್ಯವಹಾರಗಳಲ್ಲಿ ಇವತ್ತಿನ ದಿನ ನಿರತರಾಗಿದ್ದಾರೆ. ಅದಕ್ಕೆ ಪಕ್ಷ ಕೂಡ ನೀವು ಇದೇ ಪಕ್ಷದವರು ಅಂತಲೂ ಹೇಳೋಕ್ಕಾಗಲ್ಲ, ಎಲ್ಲ ಪಕ್ಷದವರು ಇಂಥವ್ರು ಇರ್ಬೋದು. ಆದರೆ ಈಗ ನಮ್ಮ ಮುಂದಿರುವ ಪ್ರಶ್ನೆ, ಇವರು ಬಿ ಜೆ ಪಿ ಶಾಸಕರು. ಆ ಕಾರಣಕ್ಕಾಗಿ ಬಿ ಜೆ ಪಿಗೆ ಒಂದು ನೈತಿಕ ಹೊಣೆಗಾರಿಕೆ ಇದೆ. ರಾಮನ ಮಾತನಾಡುವವರಿಗೆ ಒಂದು ನೈತಿಕ ಹೊಣೆಗಾರಿಕೆ ಇದೆ. ಅದರ ಜೊತೆ ಭ್ರಷ್ಟಾಚಾರವನ್ನು ಸಂಪೂರ್ಣವಾಗಿ ನಾಶಪಡಿಸ್ತೀವಿ ಅಂತ ಬಿ ಜೆ ಪಿ ಹೇಳ್ತಾ ಇದೆ. ಆದರೆ ಪ್ರತಿದಿನ ಒಂದಲ್ಲ ಒಂದು ಭ್ರಷ್ಟಾಚಾರದ ಹಗರಣಗಳು ಬರ್ತಾ ಇವೆ.
ಈಗ ಬರುವ ಅನುಮಾನ ಅಂದರೆ ಭ್ರಷ್ಟಾಚಾರವನ್ನು ಆಡಳಿತ ಪಕ್ಷದವರು ಮಾಡಿದರೆ ತಪ್ಪಲ್ಲ ಅನ್ನುವ ಸ್ಥಿತಿಯಲ್ಲಿ ಇವತ್ತಿನ ಬಿ ಜೆ ಪಿ ಸರ್ಕಾರ, ಕೇಂದ್ರ ಸರ್ಕಾರ ಇದೆಯಾ? ಭ್ರಷ್ಟಾಚಾರದ ವಿಷಯದಲ್ಲಿ ದೆಹಲಿ ಸರ್ಕಾರ ಅಲ್ಲಿಯ ಉಪಮುಖ್ಯಮಂತ್ರಿಗೆ ಏನು ಮಾಡಿದ್ದಾರೆ ಗೊತ್ತು? ಎಲ್ಲ ಕಡೆ ಎಲ್ಲವನ್ನ ಇವ ನಿಮ್ಮ ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸಿಕೊಂಡು ಅವರನ್ನು ಬಗ್ಗು ಬಡಿಯಲಾಗುತ್ತೆ. ಇದಕ್ಕೆ ಬಿ ಜೆ ಪಿ ಶಾಸಕರು ಹೊರತಾಗಿದ್ದಾರೆ. ಭ್ರಷ್ಟಾಚಾರ ಅನ್ನುವುದು ಕೇವಲ ಪ್ರತಿಪಕ್ಷದಲ್ಲಿ ಇದ್ದರೆ ಭ್ರಷ್ಟಾಚಾರ, ನಮ್ಮ ಪಕ್ಷದಲ್ಲಿದ್ದರೆ ಭ್ರಷ್ಟಾಚಾರ ಅಲ್ಲ. ಈ ಮನಸ್ಥಿತಿಗೆ ಬಂದು ತಲುಪಿದ್ದಾರೆ ಬಿ ಜೆ ಪಿ ವರಿಷ್ಠರು. ಈ ಪ್ರಶ್ನೆಗಳಿಗೆ ಉತ್ತರ ಕೊಡಲೇಬೇಕು. ಇದನ್ನು ಉತ್ತರ ಕೊಡದೆ ತಪ್ಪಿಸಿಕೊಳ್ಳೋದಕ್ಕಾಗಲ್ಲ. ಈ ದಡೇಸಗೂರು ಪ್ರಕರಣದಲ್ಲೂ ಕೂಡ ತಕ್ಷಣ ಲೋಕಾಯುಕ್ತಕ್ಕೆ ದೂರು ಕೊಡಬೇಕು ಅಥವಾ ಸೋಮೋಟೋ ಕೇಸನ್ನು ರಿಜಿಸ್ಟರ್ ಮಾಡಬೇಕು. ಎ ಸಿ ಬಿ ಅಂತೂ ಈಗ ಇಲ್ಲ. ಈ ಎ ಸಿ ಬಿ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಹೋಗಿ ಅದೊಂದು ಕೇಸ್ ನಡೀತಾ ಇದೆ ಬಿಡಿ, ರದ್ದುಪಡಿಸಲೇಬಾರ್ದಾಗಿತ್ತು ಅಂತ ಯಾರೋ ಒಬ್ಬರು ಹೇಳಿ ಮತ್ತೆ ಲೋಕಾಯುಕ್ತವನ್ನು ಪುನರ್ಜೀವನಗೊಳಿಸಬಾರ್ದು ಅಂತ ವಾದ ಕೂಡ ಸುಪ್ರೀಂ ಕೋರ್ಟ್ ಮುಂದೆ ಮಂಡಿಸಲಾಗಿದೆ. ಅದೊಂದು. ಆದರೆ ಭ್ರಷ್ಟಾಚಾರ ಯಾವ ಹಂತಕ್ಕೆ ಬಂದು ತಲುಪಿದೆ? ಶಾಸಕರು ಅಂಗಡಿ ಬಾಗಿಲು ತೆಗೆದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಯಾರ್ಯಾರು ಬರ್ತಾರ ಅವ್ರ ಹತ್ರ ವ್ಯಾಪಾರ ಮಾಡ್ತಾರೆ. ಸೊ ಈ ಹಂತದಲ್ಲಿ ಭ್ರಷ್ಟಾಚಾರವನ್ನು ತಡೆಗಟ್ಟುವುದಕ್ಕೆ ಇವರಿಗೆ ಪ್ರಾಮಾಣಿಕವಾದ ಒಂದು ಮನಸ್ಸು ಇದೆಯಾ ಇಲ್ವಾ ಅನ್ನುವ ಪ್ರಶ್ನೆಯನ್ನು ಕೂಡ ನಾವು ಕೇಳಬೇಕಾಗಿದೆ. ಆ ಸ್ಥಿತಿಗೆ ಬಂದು ತಲುಪಿದೆ. ಫಾರ್ಟಿ ಪರ್ಸೆಂಟು ಫಿಫ್ಟಿ ಪರ್ಸೆಂಟ್ ಅಂತೂ ಬಿಡಿ, ಇವರು ಎಷ್ಟೇ ಡಿನೈ ಮಾಡಲಿ ಗುತ್ತಿಗೆದಾರರಿಗೆ ಗೊತ್ತು, ಸಾಮಾನ್ಯ ಜನರಿಗೆ ಗೊತ್ತು ಭ್ರಷ್ಟಾಚಾರ ಯಾವ ಹಂತಕ್ಕೆ ಹೋಗಿದೆ. ಅದು ಬಿಟ್ಬಿಡಿ. ನಮಗೆ ಬೆಂಗಳೂರಿನಂಥ ಒಂದು ರಸ್ತೆಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಭ್ರಷ್ಟಾಚಾರ ಯಾವ ಹಂತದಲ್ಲಿದೆ. ರಸ್ತೆಗಳೆಲ್ಲ ನಾಶ ಆಗೋಗಿದೆ. ಟಾರ್ ಹಾಕಿದ ಒಂದು ವರ್ಷ ಉಳಿತಾ ಇಲ್ಲ. ಮಳೆ ಬಂದಾಗ ಗುಂಡಿ ಬಿದ್ದು ಬೀಳುತ್ತೆ. ಗುಂಡಿ ಬಿದ್ದ ತಕ್ಷಣ ಗುಂಡಿ ಮುಚ್ಚೋದಕ್ಕಂತ ಇನ್ನೊಂದಿಷ್ಟು ದುಡ್ಡು ಖರ್ಚು ಮಾಡ್ತಾರೆ. ಅದರಂತೆ ಇನ್ನೊಂದು ಮಾಡ್ತಾರೆ. ಈ ರೋಡ್ ಡಿವೈಡರ್ಗಳು ನೀವು ಬೆಂಗಳೂರಲ್ಲಿ ಓಡಾಡೋದಕ್ಕೆ ಕಾಣುತ್ತೆ. ಆ ರೋಡ್ ಮಧ್ಯೆ ಡಿವೈಡರ್ನ ಹಾಕ್ತಾರೆ, ಒಂದು ಇಟ್ಟಂಗಿಗಳನ್ನು ಕಲ್ಲುಗಳನ್ನ ಇಟ್ಬಿಟ್ಟು ಕ್ಲೋಸ್ ಮಾಡ್ತಾರೆ. ಒಂದು ಸ್ವಲ್ಪ ದಿವಸಕ್ಕೆ ಅದಕ್ಕೆ ಕಿತ್ತಾಕ್ತಾರೆ, ಮತ್ತೆ ಹಾಕ್ತಾರೆ. ಇದೆಲ್ಲ ದುಡ್ಡು ಹೊಡೆಯೋದಕ್ಕೆ ಒಂದೊಂದು ವಿಧಾನಗಳು. ಅದರಂತೆ ನೀವು ಬಹಳಷ್ಟು ಕಡೆ ಬೆಂಗಳೂರಿನಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ಭ್ರಷ್ಟಾಚಾರ ಯಾವ ಹಂತಕ್ಕೆ ವ್ಯಾಪಿಸಿದೆ ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೆ. ನೀವು ಕೆಲವು ಕಡೆ ಪಾದಚಾರಿಗಳ ಮಾರ್ಗ ಏನಿದೆ ಅದನ್ನು ಮಾಡ್ತಾರೆ, ಮತ್ತೆ ಒಂದು ವರ್ಷ ಒಡಿತಾರೆ. ದುಡ್ಡು ಬೇಕು ಅಂದಾಗ ಇರೋದನ್ನ ಒಡೆದಾಕೋದು, ಒಡೆದಾಕಕ್ಕೂ ದುಡ್ಡು, ಮತ್ತೆ ಕಟ್ಟಕ್ಕೂ ದುಡ್ಡು, ಮತ್ತೆ ಒಡೆದಾಕೋದು, ಕಟ್ಟೋದು, ಒಡೆದಾಕೋದು, ಇಂತಹದ್ದೆಲ್ಲ ಭ್ರಷ್ಟಾಚಾರದಲ್ಲಿ ಇವರು ಕೈ ಎತ್ತಿದವರು. ಇವರು ಅಂದರೆ ಇವರು ಮಾತ್ರ ಅಂತ ಇಲ್ಲ. ಈಗ ಯಾಕೆ ನಾವು ಬಿ ಜೆ ಪಿ ಪ್ರಶ್ನಿಸಬೇಕಾಗಿದೆ? ಅಧಿಕಾರದಲ್ಲಿ ಇರೋರು. ಕಾಂಗ್ರೆಸ್ ಇದ್ದಾಗ ಕಾಂಗ್ರೆಸ್ ಪ್ರಶ್ನಿಸೋಣ, ಕಾಂಗ್ರೆಸ್ಸನ್ನು ಜಾಡಿಸೋಣ, ನೋ ಪ್ರಾಬ್ಲಮ್. ಈಗ ಅಧಿಕಾರದಲ್ಲಿರೋರು ಬಿ ಜೆ ಪಿ ತಾನೆ, ಅವ್ರು ಉತ್ತರ ಕೊಡ್ಬೇಕು ತಾನೆ. ಅದ್ರ ಜೊತೆಗೆ ಶ್ರೀರಾಮಚಂದ್ರ ವಂಶಜರು ನಾವು, ಪ್ರಾಮಾಣಿಕತೆಗೆ ನಮ್ಮ ಮತ್ತೊಂದು ಹೆಸರು. ಭ್ರಷ್ಟಾಚಾರ ಪ್ರಧಾನಿಯವ್ರದ್ದು ಇದೆಯಲ್ಲ, ನ ಕಾವುಂಗ ನ ಕಾವ್ಯ ಕಾನೇ ದೂಂಗ ಅಂತ, ನಾನು ತಿನ್ನಲ್ಲ, ಬೇರೆಯವ್ರು ತಿನ್ನಕ್ಕೂ ಬಿಡಲ್ಲ.
ಪ್ರಧಾನಿಗಳು ತಿಂದಿದ್ದು ಯಾವುದೂ ಬಂದಿಲ್ಲ, ಓಕೆ ಫೈನ್, ಬಟ್ ಉಳಿದವರೆಲ್ಲ ಅದನ್ನೇ ಮಾಡ್ತಿದ್ದಾರಲ್ಲ. ಭ್ರಷ್ಟಾಚಾರದಲ್ಲಿ ಇವ್ರದ್ದೆಲ್ಲ ರಾಕ್ಷಸ ಹೊಟ್ಟೆ, ಬಕಾಸುರ ಹೊಟ್ಟೆ ಅಂತಾರಲ್ಲ, ಆ ರೀತಿ ನುಂಗದು ನುಂಗದು ನುಂಗದು, ಅದ್ರ ಬಗ್ಗೆ ಒಂದು ಉತ್ತರ ಇಲ್ಲ. ಈ ಸ್ಥಿತಿಗೆ ಬಂದು ತಲುಪಿದೆ. ಸೊ ಈ ಪ್ರಕರಣವನ್ನು ಈಗ ತನಿಖೆ ಮಾಡಲೇಬೇಕು. ಇವರು ಈಗ ವಿವಾದಕ್ಕೆ, ಇನ್ನೊಬ್ಬರು ವಿವಾದಕ್ಕೆ ಸಿಲುಕದವರಿದ್ದಾರೆ. ಅವ್ರ ಬಗ್ಗೆ ನಾನು ಒಂದು ವಾರದಿಂದ ಯಾವತ್ತೂ ಮಾತನಾಡೋಣ ಮಾತನಾಡೋಣ ಅನ್ಕೋತಿದ್ದೆ, ಬೇರೆ ಬೇರೆ ಕಾರಣಕ್ಕೆ ಮಾತನಾಡೋಕ್ಕಾಗಲ್ಲ. ಅವರು ಅರವಿಂದ ಲಿಂಬಾವಳಿಯವರು. ಅವರು ಸದಾ ವಿವಾದಗಳಿಗೆ ಸೃಷ್ಟಿ ಸಿಕ್ಕಾಕೋತಾರೆ. ಇನ್ಯಾವುದೋ ಒಂದು ವಿಡಿಯೋ ಬಂದ್ಬಿಟ್ಟು ಮಂತ್ರಿ ಸ್ಥಾನನೂ ಕಳ್ಕೊಬಿಟ್ರು ಪಾಪ. ಅವ್ರಿಗೆ ಅಡ್ವೈಸ್ ಮಾಡೋದಕ್ಕೆ ಯಾರೋ ಸ್ಟಾರ್ ಸಂಪಾದಕರು ಬೇರೆ ಇದ್ದಾರಂತೆ, ಅವ್ರು ಯಾರೋ ಗೊತ್ತಿಲ್ಲ ನನಗೆ. ಸ್ಟಾರ್ ಸಂಪಾದಕರು ಅವ್ರಿಗೆ ಭಾಳ ಹತ್ತಿರ, ಸಿಕ್ಕಾಪಟ್ಟೆ ಹತ್ತಿರ. ಸೊ ಅವರು ದಿನದಿಂದ ನನಗೆ ಗೊತ್ತಿದೆ, ಅವರು ಬಿ ಜೆ ಪಿ ಕಚೇರಿಯಲ್ಲಿ ಇರ್ತಾ ಇದ್ರು ಯಾವಾಗಲೂ, ನಾನು ಪತ್ರಿಕೋದ್ಯಮ ಬಂದ ಸಂದರ್ಭದಲ್ಲಿ. ಇನ್ನೊಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿದ್ದವರು ಆ ಹಂತದಲ್ಲಿ ಬೆಳೆದವರು, ಹಾಗೆಯೇ ಸಂಘ ಪರಿವಾರದ ಕಾರ್ಯಕರ್ತ. ಸೊ ಇದಕ್ಕೆಲ್ಲ ಸಿಕ್ಕಾಕೋದಕ್ಕೆ ಅವರಿಗೆ ಸಂಘ ಪರಿವಾರ ಟ್ರೈನಿಂಗ್ ಕೊಡ್ತು ಅಂತ ಅನ್ನೋನ ತಪ್ಪಾಗುತ್ತೆ ಹಾಗೆ ಹೇಳೋಕೆ. ಆದರೆ ಸಂಘ ಪರಿವಾರದಲ್ಲಿ ಟ್ರೈನಿಂಗ್ ತಗೊಂಡು ಇಂಥ ಎಲ್ಲ ಕೆಲಸ ಮಾಡಿದರೆ ಆವಾಗ ಅದಕ್ಕೇನು ಅನ್ಬೇಕು? ಒಬ್ಬ ಮಹಿಳೆಯ ಜೊತೆ ಅವ್ರು ನಡೆದುಕೊಂಡ್ರಿ, ಅವ್ರ ಮಗಳಿನ ಬಿಡಿ, ಮಗಳನ್ನು ಎಳೆಯೋದು ಬೇಡ. ಸೊ ಒಬ್ಬ ಸಾಮಾನ್ಯ ಮಹಿಳೆ ಜೊತೆ ಅವ್ರು ಹೇಗೆ ನಡೆದುಕೊಂಡ್ರು, ಇವ್ರಿಗೆ ಮಹಿಳೆಯರ ಬಗ್ಗೆ ಕನಿಷ್ಠ ಗೌರವ ಇಲ್ವಾ ಅನ್ನುವ ಪ್ರಶ್ನೆ ಬರುತ್ತೆ. ಅದ್ರ ಜೊತೆಗೆ ಯಾವುದೋ ವಿಡಿಯೋ ಬಂದಿತ್ತು, ಅದ್ರ ಬಗ್ಗೆ ನಾನೇನು ಮಾತನಾಡೋಕ್ಕೆ ಹೋಗಲ್ಲ, ಆದರೆ ತಿಳಿದಿರಲಿ ಅಂತ ಸ್ವಲ್ಪ ಸ್ವಲ್ಪ ಹೇಳೋದು. ಆ ವಿಡಿಯೋದಲ್ಲಿ ಅದೇನೋ ಹೋಮನೋ ಇನ್ನೊಂದು ಏನೋ ನಡೀತಿತ್ತು ಅಂತೇಳಿ. ಪಾಪ ಹೇಗೆ ಅಂದರೆ ಅರವಿಂದ ಲಿಂಬಾವಳಿಯವರು ಹಾಸಿಗೆ ಇದ್ದಷ್ಟೇ ಕಾಯ್ತಾರೆ, ಅದು ಅವ್ರು ಕಾಲು ಚಾಚೋದು ನಾವು ತಮ್ಮ ಹಾಸಿಗೆಯ ಮೂಲಕ. ಅದಕ್ಕೇನೋ ಯಾವುದೋ ಪ್ರತ್ಯೇಕವಾದ ಒಂದು ಮನೆ ಮಾಡಿಟ್ಕೊಂಡಿದ್ರು, ಹಾಗೆ ಹೀಗೆ ದೂರುಗಳು ದೂರುಗಳಿರ್ತವೆ ಬಿಡಿ. ರಾಜಕೀಯದಲ್ಲಿ ನೀವು ಸಾರ್ವಜನಿಕ ಬದುಕಿನಲ್ಲಿದ್ದಾಗ ದೂರುಗಳಿರ್ತವೆ, ಆದರೆ ಜವಾಬ್ದಾರಿನೂ ಇರುತ್ತಲ್ಲ, ಸಾರ್ವಜನಿಕರ ಜೊತೆ ಹೇಗೆ ನಡ್ಕೋಬೇಕು ಅನ್ನೋದು ಇರುತ್ತಲ್ಲ. ಅದರ ಜೊತೆಗೆ ಯಾಕೋ ಈ ಬಿ ಜೆ ಪಿಗೆ ಲೈಂಗಿಕತೆಗೆ ಭಾಳ ಒಂಥರ ಹತ್ತಿರದ ನಂಟು ಅನ್ನಂಗೆ. ಅಧಿಕಾರಕ್ಕೆ ಬಂದಾಗ ಒಂದೆಲ್ಲ ಒಂದು ಪ್ರಕರಣಗಳು ಹೊರಬರುತ್ತೆ. ನಾನೇ ಲಿಸ್ಟ್ ಮಾಡೋಣ ಅಂತ ಕೂತ್ಕೊಂಡು ಲಿಸ್ಟ್ ಮುಗಿತಾನೇ ಇಲ್ಲ. ಆ ರೇಣುಕಾಚಾರ್ಯ ಕಾಲದಿಂದ ಹಿಡಿದು ಸದನದ ಒಳಗಡೆ ಬ್ಲೂ ಫಿಲ್ಮ್ ನೋಡೋದ್ರಿಂದ ಹಿಡಿದು ರಮೇಶ್ ಜಾರಕಿಹೊಳಿಯಿಂದ ಹಿಡಿದು ರೇಣುಕಾಚಾರ್ಯದಿಂದ ಹಿಡಿದು ಒಂದು ಎರಡು ಇದು ಎಲ್ಲ ಮಾಡ್ಕೋತಾರೆ, ಸಿಕ್ಕಾಕತ್ತಾರೆ, ಎಲ್ಲ ಮಾಡ್ಕೋತಾರೆ, ಸಿಕ್ಕಾಕತ್ತಾರೆ. ನಂತರ ಅದರಲ್ಲಿ ವಿಡಿಯೋ ಆದರೆ ವಿಡಿಯೋದಲ್ಲಿರುವವನು ನಾನಲ್ಲ, ಅದನ್ನು ಯಾರೋ ತಿರುಚಿದ್ದಾರೆ ಅಂತ ಹೇಳ್ತಾ ಹೋಗೋದು. ವಿಡಿಯೋದಲ್ಲಿ ಏನೋ ತಿರುಚೋಬೋದು, ನಾನೇನು ಡಿನೈ ಮಾಡಲ್ಲ ಇವತ್ತು ಟೆಕ್ನಾಲಜಿ. ಆದರೆ ಎಲ್ಲ ಯಾಕೆ ತಿರುಚ್ತಾರೆ? ಇವ್ರ ಮೇಲೆ ಬರೋದೆಲ್ಲ ಯಾಕೆ ತಿರುಚಿ ತಿರುಚಿ ಬರುತ್ತೆ ಅಂದರೆ ಇವರಲ್ಲಿ ಏನೋ ಒಂದು ತೊಂದರೆ ಇದೆ ಅಂತ ಅರ್ಥ ಅಲ್ವಾ? ಒಂದು ಕಡೆ ಇಂಥದ್ದೆಲ್ಲ ಅವರು ಇನ್ವಾಲ್ವ್ ಆಗೋದು, ಇನ್ನೊಂದು ಕಡೆ ಇಂಥ ಕೆಲಸ ಮಾಡಿದವರು ರಕ್ಷಣೆ ಮಾಡ್ತಾರೆ. ಸ್ವಾಮಿಗಳದ್ದಂತೂ ದೊಡ್ಡ ಕತೆ ಆಗೋದು.
ಒಬ್ಬರು ಪ್ರಾಮಾಣಿಕವಾಗಿ ಆಧ್ಯಾತ್ಮತೆಗೆ ಇರುವಂಥ ಒಬ್ಬ ಸ್ವಾಮಿ ಸಿಗ್ತಾನೆ ಅಂದರೆ ನಮ್ಗೆ ಸಿಗ್ತಾ ಇಲ್ಲ. ಯಾರೋ ಮಾರ್ಗದರ್ಶನ, ಗುರುವಿನ ಮಾರ್ಗದರ್ಶನ ಬೇಕು ಅಂತ, ಅಂಥ ಮಾರ್ಗದರ್ಶಕ ಗುರು ಇದ್ದಾರೆ ಇಲ್ಲ. ಈ ಗುರುಗಳೆಲ್ಲ ತಮ್ಮ ಅಡ್ಡೆಗಳನ್ನು ಇಂಥ ಕೆಲಸಗಳಿಗೆ ಬಳಸ್ಕೊಂಡು, ಅದಕ್ಕೆ ಸರ್ಕಾರದ ಆಶೀರ್ವಾದ. ಈ ಮಠಗಳಿಗೆ ಇಷ್ಟು ದುಡ್ಡು ಕೊಡ್ತಾ ಬಂದರು, ಇಂಥ ಪ್ರಕರಣ ಸಿಕ್ಕಾಕೊಂಡ್ರು ಆ ದುಡ್ಡು ವಾಪಸ್ ತಗೊಳಕ್ಕಾಗಲ್ಲ ಸರ್ಕಾರಕ್ಕೆ. ನೀವು ಸರ್ಕಾರ ಕೊಟ್ಟು ದುಡ್ಡಿಂದಲೇ ಇಂಥ ಕೆಲಸಗಳನ್ನು ನಡೆಸ್ತಾರೆ ಸ್ವಾಮೀಜಿಗಳು ಇನ್ನೊಬ್ರು ಅಂತಂದರೆ you should take it back. ಮೊದಲನೇದಾಗಿ ಸ್ವಾಮಿಗಳಿಗೆ ದುಡ್ಡು ಕೊಟ್ಟಿದ್ದೇ ದೊಡ್ಡ ಅಪರಾಧ. ಅವರು ಸಾರ್ವಜನಿಕವಾಗಿರ್ಬೇಕು. ಸಾರ್ವಜನಿಕ ಎರಡು ಕೋಟಿ, ಮೂರು ಕೋಟಿ, ನಾಲ್ಕು ಕೋಟಿ ಕಂಡು ಕಂಡಾಗ ದುಡ್ಡು ಹಂಚೋದು ಸ್ವಾಮಿಗಳಿಗೆ. ಅವರಲ್ಲಿ ಹತ್ಕೊಂಡು ಒಡ್ಡೊಲಗ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು ಯಾವುದೋ ಲೈಂಗಿಕ ಕ್ರಿಯೆ ಇನ್ನೊಂದು ಮತ್ತೊಂದು ಮಾಡಿ ಸಿಕ್ಕಾಕೊಂಡ್ಬಿಟ್ಟು ಅನುಭವಿಸ್ತಾರೆ. ಸಾರ್ವಜನಿಕವಾಗಿ ಮಾರ್ಗದರ್ಶಕರೇ ಇಲ್ಲ ಅನ್ನುವ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ನೈತಿಕತೆ ಇಲ್ಲವೇ ಇಲ್ಲ, ಗುರುವೂ ಇಲ್ಲ ಗುರಿಯೂ ಇಲ್ಲ ಅಂತಾರೆ ನೋಡಿ. ಆ ಸ್ಥಿತಿ ಗುರುವೂ ಇಲ್ಲ. ಸಮಾಜಕ್ಕೆ ಗುರುಗಳು ಬೇಕು, ಅವರು ಮಾರ್ಗದರ್ಶಕರಾಗಿರ್ಬೇಕು. ಆದ್ದರಿಂದ ಈ ಈ ಮಠಗಳಿಗೆ ಸಂಬಂಧಪಟ್ಟ ಹಾಗೆ ಅವರ ಆಸ್ತಿ ಏನಿದೆ, ಅವರ ಆಸ್ತಿ ಎಷ್ಟಿತ್ತು, ಎಷ್ಟಿದೆ, ಹೇಗೆ ಬಂದಿದೆ ಅಂತ ತನಿಖೆ ಆಗಬೇಕು. ನಾನು ಹಿಂದೊಂದು ಸಲ ಹೇಳಿದ್ದೆ, ಈ ಲೋಕಾಯುಕ್ತ ಇದ್ದಂಥ ಸಂದರ್ಭದಲ್ಲಿ, ಈಗಲೂ ಕೂಡ ಲೋಕಾಯುಕ್ತ ಮತ್ತೆ ಪುನರುಜ್ಜೀವನಗೊಳ್ತಾ ಇದೆ. ಸೊ ಮಾಧ್ಯಮದವರನ್ನು ಕೂಡ ಅವರ ಸೇವೆಯನ್ನು ಪಬ್ಲಿಕ್ ಸರ್ವೀಸ್ ಅಂತ ಪರಿಗಣಿಸಿ ಲೋಕಾಯುಕ್ತದ ಎಂಬಿಟ್ ಒಳಗಡೆ ತರಬೇಕು. ಪತ್ರಿಕೋದ್ಯಮಗಳಲ್ಲೂ ಯಾರೋ ಇಂಥವರಿದ್ದರೆ ಅವರು ಬಣ್ಣ ಬಯಲಾಗಬೇಕು, ಶಾಸಕರದ್ದು ಬಣ್ಣ ಬಯಲಾಗಬೇಕು. ಅದರಂತೆ ಸ್ವಾಮಿಗಳು, ಮಠಾಧೀಶರು, ಮೌಲಿಗಳು, ಫಾದರ್ಗಳು ಇಂಥವ್ರ ಬಣ್ಣಗಳು ಬದಲಾಗಬೇಕು, ಬಯಲಾಗಬೇಕು. ಮುಖವಾಡ ಧರಿಸಿದವರೆಲ್ಲರ ಮುಖವಾಡ ಕಳಚಿ ಹೋಗ್ಬೇಕು. ಅಂಥ ಒಂದು ಸ್ಥಿತಿ ನಿರ್ಮಾಣ ಆಗಬೇಕು ಅಂತ. ಅದ್ರ ಜೊತೆಗೆ ಶಾಸಕರೆಲ್ಲ ಯಾಕೆ ಹೀಗೆ ಆಗ್ತಿದ್ದಾರೆ ಅನ್ನೋ ಪ್ರಶ್ನೆನ ಸಮಾಜಕ್ಕೆ ಎಲ್ಲಿ ಸಾ ಆಯ್ಕೆಯಲ್ಲಿಯೇ ಸಮಸ್ಯೆ ಇದೆಯಾ? ಜನ ಸಂಪೂರ್ಣವಾಗಿ ನೈತಿಕತೆಯನ್ನು ಇಸಿ ದೂರೀಕರಿಸಿ ಅದನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳದೆ ಹಣ ಹೆಂಡಗಳಿಗೆ ಮಾರಾಟ ಹೋಗ್ಬಿಟ್ಟಿದ್ದಾರೆ ಸಾಮಾನ್ಯ ಜನ. ನನಗೆ ಅದನ್ನು ಅನ್ನೋಕ್ಕೂ ಯಾಕಂದರೆ ಇನ್ನು ಮತದಾರರನ್ನು ನೇರವಾಗಿ ಬೈಯೋಕ್ಕಾಗಲ್ಲ, ಆದರೆ ಅವರ ಮುಗ್ಧತೆಯನ್ನು, ಅವರ ಸಂಕಷ್ಟವನ್ನು ಇವರು ಬಳಸಿಕೊಳ್ತಾರೆ ಬೇರೆ ಬೇರೆ ಮೂಲಕ. ಈ ಉತ್ತರ ಕರ್ನಾಟಕ ಕಡೆ ಎಲ್ಲ ಸಾಹುಕಾರರಿದ್ದಾರೆ, ಅವರವ್ರ ಕಾನ್ಸ್ಟಿಟ್ಯೂಯನ್ಸಿ ಜಾಗೀರವರಿಗೆ ಯಾರು ಏನೂ ಮಾಡೋಕ್ಕಾಗಲ್ಲ. ಅವರು ಯಾವ ಪಕ್ಷದಲ್ಲಿದ್ದರೂ ಗೆದ್ದು ಬರ್ತಾರೆ. ಯಾಕೆ ಗೆದ್ದು ಬರ್ತಾರೆ ಅವರು? ಹಣಬಲ, ತೋಳ್ಬಲ. ಇವತ್ತು ಹಣಬಲ ಮತ್ತು ತೋಳ್ಬಲವೇ ವಿಜೃಂಭಿಸ್ತಾ ಇದೆ. ಶಾಸಕರು ಅಲ್ಲಿ ಹಂಚಿ ದುಡ್ಡು ಹಂಚಿ ಆರಿಸಿ ಬರ್ತಾರೆ, ಇಲ್ಲಿ ಬಂದು ಕಲೆಕ್ಷನ್ ಸುಮ್ಮನೆ.
ಮಾನ ಮರ್ಯಾದೆ ಇಲ್ಲದೆ ಕನಿಷ್ಠ ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ. ಆ ಶಾಸಕ ದಡೇಸೂರು ಹೇಳ್ತಾರಲ್ರಿ, ಹೌದಪ್ಪ ತಗೊಂಡಿದ್ದೀನಿ, ಅದು ಸರ್ಕಾರ ಕೊಟ್ಟಿದ್ದೀನಿ ಅಲ್ವಾ, ಕೊಡ್ತೀನಿ, ನಾನೇನು ಕೊಡಲ್ಲ. ಅವ್ರು ಕೇಳ್ತಾರೆ, ನೀವು ಕೊಡೋದಿದ್ದರೆ ಇಲ್ಲ ಅಂತ ಹೇಳ್ಬಿಡಿ ಸರ್, ನಾನು ಬಡವ ಸರ್. ಕಣ್ಣೀರು ಹಾಕ್ತಾರೆ ಆ ಮನುಷ್ಯ ದುಃಖದಲ್ಲಿ, ನನಗೆ ಬೇರೆ ದುಡ್ಡಿಲ್ಲ ಸರ್, ಕೊಡೋದಿಲ್ಲ ಅಂದರೆ ಹೇಳ್ಬಿಡಿ ಸರ್, ನಾನು ಸುಮ್ಮನೆ ಹೋಗ್ತೀನಿ, ನಾನು ಬಡವ ಸರ್ ಅಂತ. ಅವ್ರ ಮೇಲೆ ಇವರು ದಬ್ಬಾಳಿಕೆ ಮಾಡ್ತಾರೆ. ಎಂಥ ದಬ್ಬಾಳಿಕೆ ಅದು? ಸೊ ಹೇಳಿದರೆ ನೀವು ಹೊರಗಡೆ ಹೇಳಿದರೆ ಎಚ್ಚರಿಕೆ ಅನ್ನೋ ರೀತಿಯೂ ಮಾತಾಡ್ತಾರೆ, ಇಂಡೈರೆಕ್ಟ್ ಕೊಡ್ತೀನಿ ಅಂತನೂ ಅಂತಾರೆ. ಇವ್ರ ಮೇಲೆ ಕ್ರಮ ಕೈಗೊಳ್ಳೋದು ಬೇಡವಾ? ಇಂತಹ ಚಟುವಟಿಕೆ ನಡೆಸುವವರ ವಿರುದ್ಧ ಕ್ರಮ ಕೈಗೊಂಡರೆ ಸಮಾಜಕ್ಕೊಂದು ಮೆಸೇಜ್ ಹೋಗಲ್ವಾ? ಆ ಕೆಲಸ ಮಾಡಬೇಕಲ್ವ? ಇದಕ್ಕೆಲ್ಲ ಒಂದು ರೀತಿ ಎಲ್ಲವನ್ನ ಗಟ್ಟಿ ಮಾಡ್ಕೊಂಡು ಎಷ್ಟೇ ಉಗಿರಿ ಸರ್ಕಾರಕ್ಕೆ ಬಾಯಿ ಬಂದಂಗೆ ಉಗಿರಿ ನೀವು, ಅವ್ರು ರಿಯಾಕ್ಟೇ ಮಾಡ್ತಾರೆ. ರಾಮ್ ಭಜನೆ ಮಾಡ್ಕೊಂಡು ಕೂತ್ಕೊತಾರೆ, ದೇವಸ್ಥಾನ ಕಟ್ಟಿದ್ವಿ ಅಂತ ಕೂತ್ಕೊತಾರೆ, ಇನ್ನೊಂದು ಮಾಡ್ತಾರೆ. ಸಾಮಾನ್ಯ ಜನರ ಬದುಕು ಬೀದಿಗೆ ಬಿದ್ದು ನಾಶ ಆಗ್ತಾ ಇದೆ, ಇವರಿಗೆ ಅದು ಕನಿಷ್ಠ ಕಳಕಳಿ ಇಲ್ಲ. ಇಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಇವರಿಬ್ಬರೇ ಶಾಸಕರಲ್ಲ, ಎಲ್ಲ ಪಕ್ಷದ ಶಾಸಕರು ಈ ಹಂತಕ್ಕೆ ಹೋಗಿದ್ದಾರೆ. ಶಾಸಕರನ್ನು ಸರಿಪಡಿಸುವುದಕ್ಕೆ ಏನು ಮಾಡಬೇಕು ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಶಾಸಕರನ್ನು ಸರಿಪಡಿಸೋದು ಹೇಗೆ? ನಿಮಗೂ ಏನಾದರೂ ಈ ಬಗ್ಗೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಮಾಡಿ. ಶಾಸಕರನ್ನು ಸರಿಪಡಿಸುವುದು ಹೇಗೆ, ಅವರಿಗೆ ನೈತಿಕ ಜವಾಬ್ದಾರಿಯನ್ನು ತುಂಬುವುದು ಹೇಗೆ, ಹಾಗೆಯೇ ಮಠಾಧೀಶರುಗಳನ್ನ ಏನು ಮಾಡಬೇಕು? ಮಠದ ವ್ಯವಸ್ಥೆ ಸಮಾಜದಲ್ಲಿ ಇದ್ದೇ ಇರುತ್ತೆ. ನಾನು ಮಠದ ವ್ಯವಸ್ಥೆ ಅಂದರೆ ಕೇವಲ ಹಿಂದೂ ಧರ್ಮ ಅಂತ ಮಾತ್ರ ಅನ್ನಲ್ಲ, ಮಠದ ವ್ಯವಸ್ಥೆ ಇರ್ಬೋದು, ಮುಲ್ಲಾಗಳದ್ದು ಮುಸ್ಲಿಂ ವ್ಯವಸ್ಥೆ ಇರ್ಬೋದು, ಫಾದರ್ಗಳು ಕ್ರಿಶ್ಚಿಯನ್ ವ್ಯವಸ್ಥೆ, ಇವ್ರನ್ನೆಲ್ಲ ಸರಿಪಡಿಸೋದಕ್ಕೆ ಏನು ಮಾಡಬೇಕು? ನಿಮ್ಮದೇನೇ ಇದ್ದರೂ ಅಭಿಪ್ರಾಯ ತಿಳಿಸಿ. ಇದು ಸುದ್ದಿ ಟಿವಿಯ ಡಿಜಿಟಲ್ ಚಾನಲ್. ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಇವತ್ತು ಉಳಿಸಬೇಕಾದ ಅನಿವಾರ್ಯತೆ ಇದೆ, ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ಸಮಾಜವೇ ಹೊರಬೇಕು. ಅಂತಹ ಮನಸ್ಸಿನವರೇ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಬೇಕು. ಇಲ್ಲದಿದ್ದರೆ ಸತ್ಯ ಬಂದು ನಿಮ್ಮ ಮನೆಯ ಬಾಗಿಲು ಬಡಿಯುವುದಿಲ್ಲ. ಸತ್ಯ ಆವತ್ತಿಕೊಳ್ಳುತ್ತದೆ, ಸುಳ್ಳು ವಿಜೃಂಭಿಸುತ್ತದೆ. ಸತ್ಯವನ್ನು ಹೊರತರುವುದಕ್ಕಾದರೂ ನಮ್ಮಂಥವ್ರು ಬೇಕು ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.